ಇವಾಗ ಹೇಗಿದ್ದೀರಮ್ಮ?
ಪರವಾಗಿಲ್ಲ ಡಾಕ್ಟರ್.
ಹ್ಞೂ, ಗುಡ್. ಟೈಮ್ ಟೈಮ್ಗೆ ಎಲ್ಲ ಸರಿಯಾಗಿ ತಿನ್ನಿ. ಆರೋಗ್ಯನ ತುಂಬ ಹುಷಾರಾಗಿ ನೋಡ್ಕೊಳ್ಳಿ.
ಆಯಿತು ಡಾಕ್ಟರ್.
ಸಿಸ್ಟರ್, ನಾನು ಬರ್ಕೊಟ್ಟಿರೋ ಮೆಡಿಸಿನ್ಸ್ ಎಲ್ಲ ಇದೆ ತಾನೇ?
ಇದೆ ಸರ್.
ಇವರು ಅದನ್ನು ಮಿಸ್ ಮಾಡದೆ ತಗೋಬೇಕು.
ಆಯಿತು ಸರ್.
ಟೈಮ್ ಟು ಟೈಮ್ ನೀವೇ ಕೊಡ್ತಾಯಿರಿ, ಓಕೆ?
Okay sir.
Doctor.
ನೀವು ಚಿಂತೆ ಮಾಡೋಂಥ ವಿಷಯ ಏನೂ ಇಲ್ಲ. ಒಂದು ಸಣ್ಣ ಆಪ್ರೇಷನ್ ಮಾಡಬೇಕಾಗತ್ತೆ ಅಂದ್ಕೊಂಡ್ವಿ, ಬಟ್ ಅದೃಷ್ಟವಶಾತ್ ಮಾಡಬೇಕಾಗ್ಲಿಲ್ಲ. ನಮ್ಗನ್ಸೋ ಪ್ರಕಾರ ಯಾವುದೋ ಟೆನ್ಷನಿಂದ ಅವ್ರ ಬಿ ಪಿ ಲೋ ಆಗ್ತಾ ಇದೆ. ಆ ಟೆನ್ಷನ್ನ ಸ್ವಲ್ಪ ದೂರ ಇಟ್ಟು ಒತ್ತಡ ಕಡಿಮೆ ಮಾಡ್ಕೋಬೇಕು.
ಸರಿ ಡಾಕ್ಟರ್.
ಈವ್ನಿಂಗ್ ಡಿಸ್ಚಾರ್ಜ್ ಮಾಡ್ತೀನಿ.
ಡಾಕ್ಟರ್, ನಾನಿಲ್ಲಿಂದ ಹೊರಟು ಹೋಗ್ತೀನಿ. ನನಗಿಲ್ಲಿರೋಕ್ಕಾಗ್ತಿಲ್ಲ. ನೀವೇ ಅಲ್ವಾ ಭಯ ಪಡೋವಂಥದ್ದೇನಿಲ್ಲ ಅಂತ ಹೇಳಿದ್ದು? ನನಗೆ ಕಳಿಸ್ಬೇಡಿ ಡಾಕ್ಟರ್.
It's okay. ಇವತ್ತು ಹಾಸ್ಪಿಟಲಲ್ಲಿ ಅಟ್ಮಾಸ್ಫಿಯರ್ ಕೂಡ ಸರಿ ಇಲ್ಲ. ನೀವು ಬಿಲ್ನ ಪೇ ಮಾಡಿ ಮೆಡಿಸನ್ ಎಲ್ಲ ತಗೊಂಡು ಈಗಲೇ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿ.
ಹ್ಞೂ ಸರಿ ಡಾಕ್ಟರ್. ಅಮ್ಮ, ಸಂಜೆವರೆಗೂ ಇಲ್ಲೇ ಇರ್ಬೋದಲ್ವಾ?
ಹಾಸ್ಪಿಟಲಲ್ಲಿದ್ದರೆ ನಾವು ಪ್ರತಿ ಗಂಟೆಗೂ ದುಡ್ಡು ಕಟ್ತಾನೇ ಇರಬೇಕು. ಈಗಾಗಲೇ ನೀನು ಎಷ್ಟೊಂದು ಕಷ್ಟಪಡ್ತಿರೋದನ್ನು ನಾನು ನೋಡ್ತಾನೆ ಇದ್ದೀನಿ. ಇನ್ನೂ ನಾನು ಇಲ್ಲೇ ಇದ್ದರೆ
ನೀವು ದುಡ್ಡು ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ನಾನಿದ್ದೀನಲ್ವಾ?
ನೋಡಪ್ಪ, ನಿನ್ನಂಥ ಒಳ್ಳೆಯ ವ್ಯಕ್ತಿ ಹತ್ರ ಸಹಾಯ ತಗೋಬೇಕು, ಆದರೆ ಅದನ್ನೇ ಮುಂದುವರಿಸಬಾರ್ದು. ಈಗಾಗಲೇ ನೀವು ತುಂಬಾ ಸಹಾಯ ಮಾಡಿದ್ದೀರ, ಅದಕ್ಕೆ ನಾವು ಋಣಿಯಾಗಿರ್ತೀವಿ.
ಟಿವಿಲ್ ನೋಡ್ದೆ, ಇಲ್ಲೇ ಇಲ್ಲೇ ಅಲ್ವಾ ಚಂದ್ರ ನಿಂತಿದ್ದು? ಇವಾಗ ಚಂದ್ರ ಎಲ್ಲಿದ್ದಾಳೆ ಅಂತ ಹೇಗ್ ಕಂಡುಹಿಡಿಯೋದು? ಅಷ್ಟಕ್ಕೂ ಚಂದ್ರ ಆಸ್ಪತ್ರೆಗೆ ಬಂದು ಅಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ದಾಳೆ ಅಂದ್ರೆ ಸುಭದ್ರೆಗೆ ಏನಾದ್ರೂ ಆಗಿದ್ಯಾ? ಸುಭದ್ರೆಗೆ ಏನೋ ಆಗಿರೋದಕ್ಕೆ ಇಲ್ಲಿಗೆ ಬಂದಿರ್ತಾಳೆ. ಆದ್ರೆ ಈಗ ಸುಭದ್ರ ಯಾವ ವಾರ್ಡಲ್ಲಿದ್ದಾಳೆ?
Madhu,
Good morning sir.
ಇದೇನು ಮಧು, ನಿಮ್ಮಮ್ಮ ಇನ್ನೂ ಹುಷಾರಾಗಿಲ್ಲ ಅಲ್ವಾ? ಆವಾಗಲೇ ಆಫೀಸಿಗೆ ಬಂದಿದ್ಯಾ?
ಮೀಟಿಂಗ್ ಇದೆ ಅಲ್ವಾ ಸರ್?
ಫೈಲ್ ಕಳಿಸಿದಿದ್ರೆ ಆಗ್ತಿತ್ತು ಅಲ್ವಾ? ನೀನು ಮನೇಲೇ ಇರಬೇಕಿತ್ತು ಮಧು.
ಮೀಟಿಂಗ್ ಕೂಡ ಇಂಪಾರ್ಟೆಂಟೇ ಅಲ್ವಾ ಸರ್? ಅದಕ್ಕೆ ಶೈಲುಗೆ ನಮ್ಮಮ್ಮನ ಹತ್ರ ಇರು ಅಂತ ಹೇಳಿ ನಾನು ಬಂದೆ. ಒಂದು ವೇಳೆ ಫೈಲ್ ಸೆಂಡ್ ಮಾಡಿದ್ರೆ ಮತ್ತೆ ಅದನ್ನ ಪ್ರಿಂಟ್ ತಗೋಬೇಕು, ಅದೆಲ್ಲ ಟೈಮ್ ವೇಸ್ಟ್ ಅಲ್ವಾ ಸರ್?
ಓಕೆ, ಫೈಲ್ ತಗೊಂಡು ಮೀಟಿಂಗ್ ಹಾಲಿಗೆ ಬಾ, ಅವರು ಬಂದಿರ್ತಾರೆ.
Okay sir.
ನಡಿ.
ಇಲ್ಲಿ ನೋಡಿ, ಬಾಸ್ ಬಂದೇ ಬಿಟ್ರು.
ಹಾಯ್ ವಿರಾಟ್ ಅವರೇ.
Hi sir.
Hi partners, ಕೂತ್ಕೊಳ್ಳಿ.
Thank you.
Sir.
ನೀವು ಹೇಳಿದ ಪ್ರಪೋಸಲ್ಗೆ ನಾನೊಂದು ಬಡ್ಜೆಟ್ ಫೈಲ್ ರೆಡಿ ಮಾಡಿದ್ದೀನಿ. ನೀವು ನಿಮ್ಮ ರಿಕ್ವೈರ್ಮೆಂಟ್ಸ್ ಹೇಳಿದ್ರೆ ಆಮೇಲೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ.
Thank you Virat. ಇದು ನಾವು ಕನ್ಸ್ಟ್ರಕ್ಷನ್ ಮಾಡೋ ಲ್ಯಾಂಡು ವಿರಾಟ್. ಹಳ್ಳಿ ಬಾರ್ಡ್ರಲ್ಲಿದೆ. ಇನ್ನೊಂದು ಸ್ವಲ್ಪ ದಿವಸಕ್ಕೆ ಸಿಟಿ ಕೂಡ ಅಲ್ಲಿವರೆಗೂ ಡೆವಲಪ್ ಆಗುತ್ತೆ. ನಾವು ಈ ಲ್ಯಾಂಡಲ್ಲಿ ಈಗ ಕನ್ಸ್ಟ್ರಕ್ಷನ್ ಮಾಡಬೇಕು.
ಗುಡ್.
ಲ್ಯಾಂಡ್ ನಮ್ಮದು, ಕನ್ಸ್ಟ್ರಕ್ಷನ್ ಎಲ್ಲ ನಿಮ್ಮದು.
ಆದರೆ ಲ್ಯಾಂಡಲ್ಲಿ ಅಷ್ಟೊಂದು ಕಾಸ್ಟ್ ಇಲ್ಲ ಅಲ್ವಾ? ಲ್ಯಾಂಡ್ಗಿಂತ ಕನ್ಸ್ಟ್ರಕ್ಷನ್ಗೆ ಜಾಸ್ತಿ ದುಡ್ಡು ಖರ್ಚಾಗತ್ತೆ.
We know mister Virat. ಅದಕ್ಕೆ ನಿಮ್ಮ ಕನ್ಸ್ಟ್ರಕ್ಷನ್ ಕೂಡ ನಾವು ಶೇರ್ ತೊಗೋಬೇಕು ಅಂತಿದ್ದೀವಿ. ಅದನ್ನು ನಿಮ್ಮ ಕಂಪ್ನಿ ಮೇಲೆ ಹಾಕ್ತೀವಿ. ಅದನ್ನು ಪೂರ್ತಿ ಸೇಲ್ ಮಾಡೋ ಜವಾಬ್ದಾರಿ ನಿಮ್ಮದು.
ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪ್ರಪೋಸಲ್ ನನಗಿಷ್ಟ ಆಯಿತು, ಹಾಗೆ ಮಾಡೋಣ.
ತ್ರೀ ಫೋರ್ ಡೇಸ್ನಲ್ಲಿ ಫಾರ್ಮಾಲಿಟೀಸ್ ಎಲ್ಲ ಪೂರ್ತಿ ಮಾಡೋಣ.
ಶೋರ್,
ನಿಮಗೆ ಟೈಮ್ ಇದೆ ಅಂದರೆ ಒಂದ್ಸಲಿ ಲ್ಯಾಂಡ್ನ ನೋಡೋಣ.
ಖಂಡಿತವಾಗಿ.
Thank you Virat. ನೀವು ನಮ್ಮ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡಿದ್ದಕ್ಕೆ ತುಂಬ ತುಂಬ ಸಂತೋಷ ಆಗ್ತಾ ಇದೆ.
You are welcome sir. ಹಾಂ ಮಧು, ಆದಿ ಜೊತೆ ಸೇರಿ ಈ ಪ್ರಾಜೆಕ್ಟ್ ಸಿಲ್ವರ್ ಕನ್ಸ್ಟ್ರಕ್ಷನ್ಸ್ ಜೊತೆ ಟೈ ಅಪ್ ಆಗಿರೋ ಥರ ಫಸ್ಟ್ ಒಂದು ಲೆಟರ್ ಟೈಪ್ ಮಾಡು.
ಸರ್, ನಾನೊಂದು ಮಾತು ಹೇಳ್ಬೋದಾ?
ಏನು?
ಈ ವೆಂಚರ್ ಅಷ್ಟು ಸೇಫ್ ಅಲ್ಲ ಅನ್ಸ್ತಿದೆ.
ಏನು ಮಾತಾಡ್ತಾ ಇದ್ದೀರಾ?
ಹೌದು ಸರ್, ನಮ್ಮ ವಿ ಕೆ ಕಂಪನಿ ಈ ವೆಂಚರ್ ತಗೊಳ್ಳೋದು ಅಷ್ಟು ಒಳ್ಳೇದಲ್ಲ, ಲಾಸ್ ಆಗತ್ತೆ.
ಇದರಲ್ಲಿ ಏನು ಲಾಸ್ ಇದೆ? ಲ್ಯಾಂಡು ನಮ್ಮದು, ಆಮೇಲೆ ಕನ್ಸ್ಟ್ರಕ್ಷನ್ಸಲ್ಲೂ ಕೂಡ ನಾವು ಪಾರ್ಟ್ನರ್ ಆಗ್ತಾ ಇದ್ದೀವಲ್ಲ.
ಸರ್, ನಿಮಗೆ ಈ ಲ್ಯಾಂಡ್ ತುಂಬ ಕಡಿಮೆಗೆ ಸಿಕ್ಕಿರೋದು. ಅಲ್ಲಿ ಡೆವಲಪ್ಮೆಂಟ್ ಆಗದೆ ಇರೋದಕ್ಕೆ ಲ್ಯಾಂಡ್ ವ್ಯಾಲ್ಯೂ ಬೆಳಿಬೇಕು ಅಂತಂದ್ರೆ ಕನ್ಸ್ಟ್ರಕ್ಷನ್ ಮಾಡಿ ವಿ ಕೆ ಗ್ರೂಪ್ಗಿರೋ ರೆಪ್ಯುಟೇಷನಿಂದ ಸೈಟ್ನ ಮಾರಬೇಕು ಅಂತಿದ್ದಾರೆ. ಅದು ತಪ್ಪಲ್ಲ.
ಆದ್ರೆ ಅಲ್ಲಿ ಅಷ್ಟು ಈಸಿಯಾಗಿ ಯಾವುದೂ ಸೇಲ್ ಆಗಲ್ಲ.
ಏನಕ್ಕೆ? ಯಾಕೆ ಹಾಗೆ?
ಆ ಲ್ಯಾಂಡ್ ಇರೋ ಏರಿಯಾದಲ್ಲಿ ತುಂಬಾನೇ ಕೆಮಿಕಲ್ ಫ್ಯಾಕ್ಟ್ರೀಸ್ ಇದೆ. ಅದ್ರ ಪೊಲ್ಯೂಷನಿಂದ ಅಲ್ಲಿ ಯಾವುದೇ ಫ್ಯಾಮಿಲಿಗಳು ಇರಕ್ಕಿಷ್ಟನೇ ಪಡಲ್ಲ. ಡೇಂಜರ್ ಕೂಡ. ಸಾಯ್ಬೇಕು ಅಂತ ಇದ್ದವಳು ಆಫೀಸ್ ತನಕ ಯಾಕೆ ಬಂದೆ? ಮನೇಲೇ ಸಾಯ್ಬೋದಿತ್ತು ತಾನೆ? ಇಲ್ಲಿವರೆಗೂ ಬಂದಿದ್ಯಾ ಅಂದ್ಮೇಲೆ ನಿನ್ಗೆ ಬದುಕೋ ಅವಶ್ಯಕತೆ ಇದೆ. ಸಾವು ಅಷ್ಟು ಈಸಿಯಾಗಿ ನಿನ್ ಹತ್ರ ಬರೋದಿಕ್ಕೆ ಬಯಸ್ತಿಲ್ಲ. ಅದಕ್ಕೆ ಸರಿಯಾದ ಸಮಯಕ್ಕೆ ನನ್ನನ್ನು ಇಲ್ಲಿ ಬರೋ ಹಾಗೆ ಮಾಡ್ತು.
ಅಷ್ಟಕ್ಕೂ ಏನಾಯ್ತು ಮಧು ಅವರೇ?
ಇನ್ನೇನಾಗಿರತ್ತೆ, ಪ್ರೀತಿಸಿದಾಳೆ. ಪ್ರೀತಿಸ್ದವನು ಇವಾಗ ಬೇಡ ಅಂದಿದ್ದಕ್ಕೆ ಸಾಯಕ್ ನೋಡ್ತಿದ್ದಾಳೆ.
ಇಲ್ಲ ಮಧು, ಅವ್ನು ಬೇಡ ಅಂದಿದ್ದಕ್ಕೆ ನಾನು ಸಾಯ್ಬೇಕು ಅನ್ಕೊಳ್ಳಿಲ್ಲ. ಅವ್ನು ಹೇಳಿದ ಕಾರಣ ಕೇಳಿ ತಟ್ಕೊಳಕ್ಕಾಗದೆ ಸಾಯ್ಬೇಕು ಅನ್ಕೊಂಡೆ.
ಅಷ್ಟಕ್ಕೂ ಅವನು ಏನ್ ಹೇಳ್ದ? ನಿನಗಿಷ್ಟು ನೋವಾಗೋಂಥ ಮಾತು ಏನ್ ಹೇಳ್ದ ಅವನು?
ಅವ್ನು ನನ್ನ ಪ್ರೀತಿಸಕ್ಕೂ ಮುಂಚೆ ನನ್ನ ಹತ್ರ ದುಡ್ಡಿದೆ ಅಂತ ಅನ್ಕೊಂಡಿದ್ನಂತೆ. ಇವಾಗ ನನ್ನ ಹತ್ರ ದುಡ್ಡಿಲ್ಲ ಅಂತ ಗೊತ್ತಾಯ್ತಂತೆ. ಅದಕ್ಕೆ ನಾನು ಅವನಿಗೆ ಬೇಕಾಗಿಲ್ವಂತೆ.
ಅದಕ್ ಸಾಯ್ಬೇಕು ಅಂತ ನಿರ್ಧಾರ ಮಾಡ್ದ ಇಷ್ಟು ಚಿಕ್ಕ ವಿಷಯಕ್ಕೆ? ಹೆತ್ತವ್ರನ್ನ ಶೋಕದಲ್ಲಿರಿಸಿ ಇಷ್ಟಪಟ್ಟೋರ್ ಹಿಂದೆ ಹೋಗಿ ನಿನಗ್ ನೀನೇ ಶಿಕ್ಷೆ ಕೊಟ್ಕೋಬೇಕು ಅನ್ಕೊಂಡ್ಯಾ?
ಇದಕ್ಕಿಂತ ನಾನು ಏನು ಮಾಡಬಲ್ಲೆ ಮಧು? ನೀನೇ ಸರ್ವಸ್ವ ಅಂತ, ನೀನೇ ಇಲ್ಲದೆ ಲೈಫೇ ಇಲ್ಲ ಅಂತ ಹೇಳ್ದವನು ಇದ್ದಕ್ಕಿದ್ದಂತೆ ದುಡ್ಡಿಲ್ದೇ ಇರೋ ಪ್ರೀತಿ ವೇಸ್ಟ್ ಅಂದ್ರೆ ಪ್ರಾಣನ ಬಿಡೋದೊಂದು ಬಿಟ್ರೆ ಬೇರೆ ಏನು ದಾರಿ ಇದೆ ಹೇಳು?
ಅಶ್ವಿನಿ, ಅಂತ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡ್ಮೇಲೆ ದುಡ್ಡಿಗೂ ಪ್ರೀತಿಗೂ ಹೋಲಿಸ್ದಾಗ ನೀನ್ ಬಿಡ್ಬೇಕಾಗಿರೋದು ಪ್ರಾಣನಲ್ಲ, ನಿನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ನಂಬ್ಸಿರೋ ಮನುಷ್ಯನ.
ಮಧು.
ಹೌದು ಅಶ್ವಿನಿ, ಈ ಪ್ರಪಂಚದಲ್ಲಿ ಬೆಲೆ ಕಟ್ಟಕ್ಕಾಗ್ದೇ ಇರೋಂಥದ್ದು, ದುಡ್ಡಿಂದ ಕೊಂಡ್ಕೊಳಕ್ಕಾಗ್ದೇ ಇರೋದು ಇನ್ನೂ ಏನಾದ್ರೂ ಇದೆ ಅಂತಂದ್ರೆ ಅದು ಪ್ರೀತಿ ಮಾತ್ರನೇ. ಅಂತ ಪ್ರೀತಿ ನಮಗ್ ಸಿಕ್ಕಿದೆ ಅಂತಂದ್ರೆ ಅದು ದೇವ್ರು ಕೊಟ್ಟಿರೋ ವರ ಅಂತ ಅನ್ಕೋಬೇಕು. ಆ ವರನ ಭಕ್ತಿಯಿಂದ ಕಾಪಾಡ್ಕೊಂಡು ಉಳಿಸ್ಕೊಂಡು ಹೋಗೋದನ್ ಬಿಟ್ಟು ಮನುಷ್ಯರು ಅದಕ್ಕೆ ದುಡ್ಡಿಂದ ಬೆಲೆ ಕಟ್ತಿದ್ದಾರೆ.
ಇಂಥ ಮನುಷ್ಯರಲ್ಲಿ ಸ್ವಾರ್ಥನ್ ಬಿಟ್ರೆ ಪ್ರೀತಿ ಎಲ್ಲಿದೆ ಅಶ್ವಿನಿ? ಅದಕ್ಕೆ ನೂರಲ್ಲಿ ತೊಂಬತ್ತರಷ್ಟು ಪ್ರೀತಿಗಳು ಕಾಫಿ ಶಾಪಲ್ಲೋ, ಪಬ್ಲಿಕ್ ಪಾರ್ಕ್ಗಳಲ್ಲೋ, ಸಿನಿಮಾ ಥಿಯೇಟರ್ಗಳಲ್ಲಿ ಬ್ರೇಕಪ್ ಆಗ್ತಿದೆ ಇಲ್ವಾ? ನೋಡು, ಇಂಥ ಪಾಯ್ಸನ್ ಬಾಟಲ್ಗಳನ್ನ ಹುಡ್ಕೊಳ್ಳೋ ಥರ ಆಗಿದೆ.
ಚೆನ್ನಾಗಿದ್ಯಾ ವಿರಾಟ್?
ಅದು ಕೇಳಬೇಕಾಗಿರೋದು ನಿಮ್ಮ ಮಗಳನ್ನ.
<laughs> ಹೌದೌದು, ಆದ್ರೆ ಇಂಥ ಮನೆಗೆ ಸೊಸೆಯಾಗಿ ಬಂದ್ಮೇಲೆ ಚೆನ್ನಾಗಿದ್ಯಾ ಅಂತ ನನ್ನ ಮಗಳನ್ ಕೇಳಿದ್ರೆ ಚೆನ್ನಾಗಿರಲ್ಲ ಅಲ್ವಾ? ಹಾ ಭವಾನಿ, ಇವನ್ ಹೆಸರು ವಿರಾಟ್, ಈ ಮನೆ ದೊಡ್ಡ ಮಗ.
ಹೌದಾ? ಹಾಗಾದ್ರೆ ಶಾಲಿನಿನೇ ಮದುವೆ ಮಾಡ್ಕೊಂಡಿರೋ ಹುಡುಗ ಚಿಕ್ಕವನ, ದೊಡ್ಡೋನಲ್ವಾ?
ಯಾಕೆ ಅವನು ದೊಡ್ಡವನಾಗಿದ್ರೆ ನಿಮ್ಗೇನಾದ್ರೂ ಬೆನಿಫಿಟ್ಟಾ? ಇಲ್ಲ ನಾನು ದೊಡ್ಡವನಾಗಿರೋದಕ್ಕೆ ನಿಮ್ಗೇನಾದ್ರೂ ಲಾಸಾ?
ನಷ್ಟ ಏನಿಲ್ಲಪ್ಪ. ಇಷ್ಟಕ್ಕೂ ನಿನ್ ಹೆಂಡತಿಯಲ್ಲಿ?
ನಮ್ಮ ಅಣ್ಣಂಗೆ ಇನ್ನೂ ಮದುವೆ ಆಗಿಲ್ಲ ರೀ.
ಅಯ್ಯೋ ರಾಮ.
ಅಮ್ಮ, ಏನಿದೆಲ್ಲ?
ಈಗ ಬಂದಿದ್ದು ದೊಡ್ಡ ಮಗ ಅಂತಿದ್ದಾರೆ, ಮದ್ವೆ ಆಗಿಲ್ಲ ಅಂತಿದ್ದಾರೆ. ದೊಡ್ಡ ಮಗಂಗ್ ಮದ್ವೆ ಮಾಡ್ದೆ ಚಿಕ್ಕ ಮಗಂಗ್ ಯಾಕೆ ಮದ್ವೆ ಮಾಡಿದ್ರು? ಏನ್ ಕತೆನೋ?
ರಾಮಾಯಣ ಪೂರ್ತಿ ಕೇಳಿಸ್ಕೊಂಡು ರಾಮಂಗೂ ಸೀತೆಗೂ ಏನ್ ಸಂಬಂಧ ಅಂತ ಕೇಳೋದು ನಿಮಗ್ ಅಭ್ಯಾಸನೇ ಅನ್ಕೋತೀನಿ.
ಗೊತ್ತು, ಚಿಕ್ಕ ಮಗನು ಶಾಲಿನಿ ಪ್ರೀತಿಸಿದ್ರು. ಹಾಗಂತ ದೊಡ್ಡ ಮಗಂಗೆ ಮದ್ವೆ ಮಾಡ್ದೇನೆ ಚಿಕ್ಕ ಮಗಂಗೆ ಮದ್ವೆ ಮಾಡ್ಬಿಡ್ತಾರ ಯಾರಾದ್ರೂ?
ನಾವ್ ಮಾಡ್ಲಿಲ್ಲ.
ಹಾ, ಅದು ಗೊತ್ತು. ಆದ್ರೆ ನೀವ್ ಹೇಳಿದ್ರೆ ನಿಮ್ ಚಿಕ್ಕ ಮಗ ಕಾಯ್ತಿದ್ದ ಅಲ್ವಾ?
ನಿನ್ಗೇನಿಕೆ, ಅವ್ರ ಮನೆ ವಿಷಯ ಸಾವಿರ ಇರುತ್ತೆ. ಆ ಹುಡುಗ್ನಲ್ಲಿ ಏನು ಸಮಸ್ಯೆ ಇದೆಯೋ ಏನೋ.
ವಿಷಯ ಬೇರೆ ಎಲ್ಲೋ ಹೋಗ್ತಾ ಇದೆ, ಆದ್ರೂ ನನಗ್ ಯೂಸ್ ಆಗೋ ಥರ ಇದೆಯಲ್ಲ. ಅಯ್ಯೋ, ಏನ್ ಮಾತಾಡ್ತಾ ಇದ್ದೀರಾ ನೀವು?
ನೀವ್ ಎಷ್ಟೇ ಬೇಡ ಅನ್ಕೊಂಡ್ರು ನಾವ್ ರಿಲೇಷನ್ಸೇ ಅಲ್ವಾ? ಒಳ್ಳೇದು ಕೆಟ್ಟದ್ದು ತಿಳ್ಕೊಬೇಕಲ್ವಾ?
ಇಲ್ಲಿ ಕೆಟ್ಟದ್ಯಾವುದೂ ಆಗಿಲ್ಲ, ಎಲ್ಲ ಒಳ್ಳೇದೇ ಆಗಿದೆ. ಆದರೆ ಅದನ್ನ ಒಳ್ಳೆ ದೃಷ್ಟಿಯಿಂದ ನೋಡಬೇಕು ಅಷ್ಟೇ.
ಹೇಳಿದ್ರೆ ಕೇಳಲ್ಲ ಅಲ್ವಾ ನೀನು? ಎಲ್ಲದಕ್ಕೂ ಅರ್ಜೆಂಟ್ ಪಡ್ತೀಯ. ಯಾರ ಮನೇಲಿ ಆದರೂ ಅವ್ರವ್ರ ಸೌಕರ್ಯಕ್ಕೆ ತಕ್ಕನಂಗಿರ್ತಾರೆ.
ದೊಡ್ಡ ಮಗನಿಗೆ ಮದುವೆ ಇಷ್ಟ ಇಲ್ವೋ, ಎಣ್ಣೆ ಸಿಗ್ತಾ ಇಲ್ವೋ, ನಮ್ಗೆ ಗೊತ್ತಿಲ್ಲ ಅಲ್ವಾ?
ಆದ್ರೆ ದೊಡ್ಡ ಮಗ ಇದ್ದಾಗ ಚಿಕ್ಕ ಮಗಂಗೆ ಯಾರೂ ಮದ್ವೆ ಮಾಡಲ್ಲ ಅಲ್ವಾ? ಇದೆಲ್ಲ ಒಳ್ಳೆ ಸೂಚನೆ ಅಲ್ಲ.
ನಾನಿಲ್ಲಿರ್ಬಾರ್ದು ಚಂದ್ರ. ಇವತ್ತ ಹುಡ್ಗ ನನ್ನ ನೋಡಿದಾನೆ, ನಾಳೆ ಭೂಮಿ ವಿಷಯದಲ್ಲಿ ಇಲ್ಲೇ ನಿಮ್ ದೊಡ್ಡಪ್ಪನ ಮೀಟ್ ಮಾಡ್ತಾನೆ. ನನಗೋಸ್ಕರ ಹುಡ್ಕೊಂಡು ಬಂದಾಗ ನಿನ್ ಬಗ್ಗೆನೂ ಕಂಡು ಹಿಡಿತಾರೆ. ನನ್ನ ಬಗ್ಗೆ ನೀನ್ ಚಿಂತೆ ಮಾಡಬೇಡ, ನನಗೇನೂ ಆಗಲ್ಲ. ನೀನಿಲ್ಲಿಗೆ ಬಂದಿರೋ ಉದ್ದೇಶನ ಯಾವತ್ತೂ ಮರಿಬೇಡ.
ಆರೋಗ್ಯದ ವಿಷಯದಲ್ಲಿ ಅಮ್ಮ ಇವಾಗ ಹೇಗಿದ್ದಾರೆ ಅಂತಾನೆ ಗೊತ್ತಾಗ್ತಿಲ್ಲ. ಅಲ್ಲ, ನಾನು ನಮ್ಮಮ್ಮನ್ನ ನನ್ನಿಂದ ಹೇಗೆ ದೂರ ಕಳಿಸ್ದೆ? ನಾನು ಮನೆ ಹೊಸಲು ದಾಟ್ದೆ ಊರಲ್ಲಿರೋಷ್ಟು ದಿನ ಅಮ್ಮಂಗೆ ಕಷ್ಟ ಕೊಡ್ತಾ ಬಂದೆ. ಅಮ್ಮ ಮನೆ ಬಿಟ್ಟು ನನ್ನ ಹತ್ರ ಬಂದ್ಮೇಲಾದ್ರೂ ಈಗ್ಲಾದ್ರೂ ಅಮ್ಮನ್ನ ಹುಷಾರಾಗಿ ನೋಡ್ಕೊಳ್ಳೋಣ ಅಂತ ಅನ್ಕೊಂಡ್ರೆ ಆ ಅದೃಷ್ಟ ಕೂಡ ನನ್ಗಿಲ್ದೇ ಇರೋ ಹಾಗಾಯ್ತು.
ಹಲೋ ವಿರಾಟ್ ಅವರೇ.
ಹಲೋ ಸರ್, ಹೇಳಿ.
ನಾಳೆ ಮೀಟಿಂಗ್ ನಿಮ್ಗೆ ಓಕೆನಾ?
ಓಕೆ ಸರ್, ನಿಮ್ಮ ಫೋನ್ಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೆ.
ನಾಳೆ ನನ್ನ ಜೊತೆಗೆ ನಮ್ಮ ಫಾದರ್ ಕೂಡ ಬರ್ತಾ ಇದ್ದಾರೆ. ಪ್ರೆಸೆಂಟೇಷನ್ ಕೊಡ್ತೀರಾ ಅಲ್ವಾ?
Sure sir, morning eleven ಓ ಕ್ಲಾಕ್ಗೆ ನೀವು ಬಂದ್ಬಿಡಿ.
Okay sir.
Presentation ಆದಮೇಲೆ ಮಿಕ್ಕಿದ ಡೀಟೇಲ್ಸ್ ಅಲ್ಲೇ ಮಾತಾಡೋಣ.
Okay sir, sharp eleven o'clock.
Yeah, perfect sir. ನಾಳೆ ಪ್ರೆಸೆಂಟೇಷನ್ಗೆ ಬೇಕಾಗಿರೋ ಡೇಟಾ ಎಲ್ಲ ಮಧುಗೆ ರೆಡಿ ಮಾಡು ಅಂತ ಹೇಳಿದ್ದೆ. ರೆಡಿ ಮಾಡಿದ್ಲೋ ಇಲ್ವೋ?
ಬಾಸ್ ಯಾಕೆ ಇವಾಗ ಕಾಲ್ ಮಾಡ್ತಿದ್ದಾರೆ? ಸರ್?
ಮಧು, ನಾಳೆ ಲೆವೆನ್ ಓ ಕ್ಲಾಕ್ ಪೃಥ್ವಿ ಅವರು ಮತ್ತೆ ಅವ್ರ ತಂದೆ ಮೀಟಿಂಗಿಗೆ ಬರ್ತಾ ಇದ್ದಾರೆ.
ಓ,
ನಾವು ಪ್ರೆಸೆಂಟೇಷನ್ ಕೊಡಬೇಕಾಗಿರೋ ಡೇಟಾ ಎಲ್ಲ ರೆಡಿ ಮಾಡಿದ್ಯಾ ತಾನೆ?
ಆಲ್ಮೋಸ್ಟ್ ರೆಡಿ ಆಗಿದೆ ಸರ್. ಪೆನ್ ಡ್ರೈವಲ್ಲಿ ಸೇವ್ ಮಾಡ್ಕೊಂಡು ತಗೊಂಡು ಬರ್ತೀನಿ.
ಗುಡ್.
ಅವರು ತುಂಬಾ ಸ್ಟ್ರಿಕ್ಟ್. ಅನ್ಕೊಂಡಿದ್ದ ಟೈಮ್ಗೆ ಪ್ರೆಸೆಂಟೇಷನ್ ಕೊಡಬೇಕು. ಶಾರ್ಪ್ ಟೆನ್ ಓ ಕ್ಲಾಕ್ಗೆ ನೀನು ಆಫೀಸಲ್ಲಿ ಇರಬೇಕು.
ಶ್ಯೂರ್ ಸರ್, ಬಂದ್ಬಿಡ್ತೀನಿ.
ಮಧು, ಇದು ತುಂಬ ಒಳ್ಳೆ ಡೀಲ್ ಆಗತ್ತೆ. ನಾಳೆ ಯಾವುದೇ ಪರಿಸ್ಥಿತಿಯಲ್ಲೂ ನಾನು ಕೊಡೋ ಪ್ರೆಸೆಂಟೇಷನ್ಗೆ ಅವರು ಇಂಪ್ರೆಸ್ ಆಗಲೇಬೇಕು. ಡೀಲ್ ಓಕೆ ಆಗಬೇಕು.
ಖಂಡಿತವಾಗ್ಲೂ ಆಗತ್ತೆ ಸರ್. ನಿಮ್ಮ ಪ್ರೆಸೆಂಟೇಷನ್ ಬಗ್ಗೆ ಬೇರೆ ಮಾತು ಹೇಳಬೇಕಾ?
Okay Madhu, good night.
ಹ್ಞೂ, ಗುಡ್ ನೈಟ್ ಸರ್.
ನಿಮಗೆ ಆಫೀಸಿಗೆ ಬರಬೇಡ ಅಂತ ಹೇಳಿದ್ರು.
ಇಷ್ಟು ದಿನ ನಾವ್ ಏನ್ ಆಗ್ಬಾರ್ದಂತ ಅನ್ಕೊಂಡ್ವೋ ಅದೇ ಆಗೋಯ್ತು ಮಧು.
ನಾನೇನು ಮಾಡಿದೆ? ಕಷ್ಟದಲ್ಲಿದ್ದ ಒಬ್ಬ ಹೆಂಗಸಿಗೆ ನಾನು ಸಹಾಯ ಮಾಡಿದೆ, ಅದು ಕೂಡ ತಪ್ಪಾ? ಅಷ್ಟಕ್ಕೂ ಏನಾಯ್ತು, ಆಫೀಸ್ಗೆ ಯಾಕೆ ಲೇಟಾಗಿ ಬಂದೆ ಅಂತ ಒಂದೇ ಒಂದು ನಿಮಿಷ ನಿಂತು ಯೋಚನೆ ಮಾಡದೆ ಹೊರಟೋದ್ರ? ಅಟ್ಲೀಸ್ಟ್ ಏನಾಯ್ತು ಅಂತ ಹೇಳೋಣ ಅಂತಂದ್ರೆ ಫೋನ್ ಕೂಡ ಪಿಕ್ ಮಾಡ್ತಿಲ್ಲ. ಆದ್ರೆ ನನ್ನಿಂದ ನಷ್ಟ ಏನೋ ಆಗಿದೆ ಗೊತ್ತು. ನಾನೇನೋ ಸರಿಯಾದ ಟೈಮಿಗೆ ಬಂದಿಲ್ಲ ಸರಿ, ನಾನು ಬರೋವರೆಗೂ ಆಫೀಸಲ್ಲೇ ಇದ್ದಿದ್ದಿದ್ರೆ ನಿಜ ಏನು ಅಂತ ಗೊತ್ತಾಗ್ತಿತ್ತು ತಾನೆ. ಆದ್ರೂ ದುರಾದೃಷ್ಟ ನನ್ನ ಕಡೆನೇ ಇದ್ರೆ ಅವ್ರೇನ್ ಮಾಡೋಕ್ಕಾಗತ್ತೆ? ನನ್ನ ಮಾತು ಕೇಳದೆ ಯಾಕೆ ಹಾಗೆ ಹೊರಟೋದ್ರು? ನಿಜ ಹೇಳಬೇಕು ಅಂದ್ರೆ ಬಾಸ್ ಮಾಡಿದ್ದು ಒಂದು ರೀತಿ ಸರಿನೇ. ಅದು ತುಂಬಾನೇ ಇಂಪಾರ್ಟೆಂಟ್ ಮೀಟಿಂಗ್. ನಾನು ಸರಿಯಾದ ಟೈಮಿಗೆ ಹೋಗಿದ್ದಿದ್ರೆ ಬಾಸ್ ಪ್ರೆಸೆಂಟೇಷನ್ ಕೊಡ್ತಿದ್ರೇನೋ. ನಾನು ಹೋಗದೆ ಇದ್ದಿದ್ದಕ್ಕೆ ಅಲ್ವಾ ಅಷ್ಟು ದೊಡ್ಡ ಡೀಲ್ ಹೊರಟೋಯ್ತು. ಯಾರಿಗೆ ಆದ್ರೂ ಕೋಪ ಬಂದೇ ಬರುತ್ತೆ, ಅದು ಸಹಜನೇ. ಅದರಿಂದ ನನ್ನ ಕೆಲಸ ಹೋಯ್ತು. ಇದರಲ್ಲಿ ಬಾಸ್ದೇನು ತಪ್ಪಿದೆ?
ಛೇ, ನಾನು ಯಾಕೆ ಈ ಥರ ಬಿಹೇವ್ ಮಾಡಿದೆ? ಮಧು ಯಾಕೆ ಲೇಟಾಗಿ ಬಂದ್ಲು ಅಂತ ಆಫೀಸಲ್ಲೇ ಇದ್ದು ತಿಳ್ಕೋಬೇಕಾಗಿತ್ತು. ಆತ್ರ ಪಟ್ಟು ಬಂದ್ಬಿಟ್ಟೆ ನಾನು. ಕೋಪದಲ್ಲಿ ಮಧುನ ಆಫೀಸ್ಗೆ ಬರಬೇಡ ಅನ್ಬಿಟ್ಟೆ. ನಿಜವಾಗ್ಲೂ ಬರ್ದೇ ಹೋದ್ರೆ? ಛೇ, ಹಾಗೆಲ್ಲ ಏನಾಗಲ್ಲ. ಮಧು ಅಷ್ಟು ಸೀರಿಯಸ್ ಆಗಿ ಏನು ತಗೊಂಡಿರಲ್ಲ ಬಿಡು. ಒಂದ್ಸರಿ ಫೋನ್ ಮಾಡಿದ್ರೆ ಮಧು ಮೈಂಡ್ ಯಾವ ಕಂಡೀಷನಲ್ಲಿದೆ ಅಂತ ಗೊತ್ತಾಗುತ್ತೆ ಅಲ್ಲ?
Phone switch off ಅಂತ ಬರ್ತಿದ್ಯಲ್ಲ, ಪರವಾಗಿಲ್ಲ. ನನ್ನ ಊಹೆ ಪ್ರಕಾರ ಮಧು ನಾಳೆ ಖಂಡಿತವಾಗ್ಲೂ ಆಫೀಸಿಗೆ ಬರ್ತಾಳೆ.
ಏನೋ ನನ್ನ ಈ ಬುದ್ಧಿ ಎಷ್ಟು ಕಂಟ್ರೋಲ್ ಮಾಡ್ಕೋಬೇಕು ಅನ್ಕೊಂಡ್ರು ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗ್ತಿಲ್ಲ. ಆ ದೊಡ್ಡ ಮನುಷ್ಯರು ತಪ್ಪೇನೂ ಇಲ್ಲ ಅಂತ ಕನ್ವಿನ್ಸ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡ್ರು ಯಾಕೋ ಕನ್ವಿನ್ಸೇ ಆಗಕ್ಕಾಗ್ತಿಲ್ಲ. ಆದ್ರೂ ಅವ್ರು ಮಾಡಿದ ತಪ್ಪಲ್ಲ ಅಂತ ನಾನ್ ಯಾಕೆ ಅನ್ಕೋಬೇಕು? ನಾನು ನನ್ನ ಕಂಪನಿಯಲ್ಲಿ ಕೆಲಸದಲ್ಲಿ ಜವಾಬ್ದಾರಿಯಿಂದನೇ ಇದೀನಲ್ವಾ? ಅದನ್ನೆಲ್ಲ ಮರ್ತು ಹೋಗಿ ನನ್ನನ್ನ ಕೆಲಸದಿಂದ ತೆಗೆದು ಬಿಟ್ಟಿದ್ದಾರೆ. ಅದು ಆ ಕ್ಷಣಕ್ಕೆ ತಪ್ಪೆ ತಪ್ಪೆ.